ಇದು ಕುಂಬಳಕಾಯಿ ಬಳ್ಳಿ ನಮ್ಮ ಹಲಸಿನ ಮರಕ್ಕೆಲ್ಲ ಹಬ್ತಾ ಇದೆ. ಈ ರೀತಿ ಒಂದು ಎಂಟು ಮರಕ್ಕೆ ಈ ರೀತಿ ನಾವು ಹಬ್ಬಿಸಿ ಇಟ್ಟಿದ್ದೇವೆ. ತುಂಬ ಚೆನ್ನಾಗಿ ಹೋಗ್ತಾ ಇವೆ. ಒಂದು ತಿಂಗಳಾಯ್ತು ಈಗ ಈ ಬಳ್ಳಿಗಳಿಗೆ. ಒಂದು ಹದಿನೈದು ಫೀಟ್ ಮೇಲೆ ಹೋಗಿದೆ ನೋಡಿ. ಈ ರೀತಿ ಎಲ್ಲ ಹಲಸಿನ ಮರಕ್ಕೆ ಸಹ ಎಲ್ಲ ಸುತ್ತಲಿರುವಂಥ ಒಂದು ಎಂಟು ಮರಕ್ಕೆ ಹಬ್ಬಿಸಿದ್ದು. ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ದೇವೆ. ಇದಕ್ಕೆ ವಾರಣಾಸಿ ಫಾರ್ಮ್ ಇದ್ದು ಕಾಂಪೋಸ್ಟ್ ಸ್ವಲ್ಪ ಹಾಕಿದ್ದು ನೋಡಿ. ಇದಕ್ಕೆ ಸಹ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ದೇವೆ. ಸುಡುಮಣ್ಣೆಲ್ಲ ಪ್ರಿಪರೇಷನ್ನು ನಾವು ಡಿಸೆಂಬರ್ನಲ್ಲೇ ಪ್ರಾರಂಭ ಮಾಡಿದ್ದೇವೆ. ಡಿಸೆಂಬರ್ನಲ್ಲಿ ಪ್ರಾರಂಭ ಮಾಡಿದ್ರಿಂದಾಗಿ ಗಿಡಗಳು ಮೇಲೆ ಹೋಗಿದೆ. ಇದು ಒಂದು ಸೋರೆಕಾಯಿ ಹೋಗ್ತದ ಅಂತ ಹಾಕಿದ್ದು. ಸೋರೆಕಾಯಿ ಮಾತ್ರ ಈ ಮಳೆಗಾಲದಲ್ಲಿ ಮರದ ಅಡಿಯಲ್ಲಿ ಆಗುದಿಲ್ಲ ಅಂತ ಗೊತ್ತಾಯಿತು. ಅದರ ಎಲೆ ಮೇಲೆ ಬಿದ್ದರೆ ಅದು ಕೊಳೆತು ಮೇಲೆ ಹತ್ತುವುದಿಲ್ಲ. ಇದೊಂದು ನಾನು ಈ ವರ್ಷ ಕಲ್ತದ್ದು. ಆದರೆ ಇದು ಹಲಸಿನ ಮರಕ್ಕೆ ಕುಂಬಳಕಾಯಿದು ಮಾತ್ರ ಚೆನ್ನಾಗಿ ಹೋಗ್ತದೆ ನೋಡಿ. ಬಳ್ಳಿಗಳೆಲ್ಲ ಹಬ್ತಾ ಇವೆ, ಮೇಲೆ ಹೋಗ್ತಾ ಇವೆ. ನೋಡಬೇಕು.